ತಿನ್ನೋದು ಇಲ್ಲ, ದುಡಿಯೋದು ಇಲ್ಲ, ಆದ್ರೂ ದುರಹಂಕಾರ. ರಾಜಧಾನಿ ಬೆಂಗಳೂರಿನಲ್ಲಿ ಇರುವವರು ಅನಕ್ಷರಸ್ಥರಂತೆ. ಬೆಂಗಳೂರಿಗರ ಬಗ್ಗೆ ನಾಲಿಗೆ ಹರಿಬಿಟ್ಟ ಅನ್ಯ ರಾಜ್ಯದ ಯುವತಿ. ಬೆಂಗಳೂರಿಗರಿಗೆ ತಲೆಯಲ್ಲಿ ಬುದ್ಧಿ ಇಲ್ಲ ಅಂತ neha biswal ಹೇಳಿರೋದು. ಒಡಿಶಾ ಮೂಲದ neha biswal ಎಂಬಾಕೆಯಿಂದ ಉದ್ದಟತನ ಮೆರೆಯಲಾಗಿದೆ. ಬೆಂಗಳೂರಿನಲ್ಲಿ ಕೆಲಸ ಮಾಡಿಕೊಂಡು ಪಿ ಜಿಯಲ್ಲಿರುವಂತ ಯುವತಿ, ಜೋರು ಮಳೆ ಬರ್ತಾ ಇದ್ರು ವಾಹನವನ್ನ ಜೋರಾಗಿ ಓಡಿಸ್ತಾರೆ. ಬೆಂಗಳೂರಿನಲ್ಲಿ ಇರುವವರು ಅನಕ್ಷರಸ್ಥರು. neha biswal ಆಡಿದ ಮಾತಿಗೆ ತೀವ್ರ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಇಲ್ಲ ಅನಕ್ಷರಸ್ಥರು ಇದ್ದಾರೆ ಅಂತಂದ್ಮೇಲೆ ಇವ್ರು ಇನ್ನೇನ್ ಮಾಡ್ತಿದಾರೋ ಗೊತ್ತಿಲ್ಲ ನನಗೆ. ಒಡಿಶಾದಲ್ಲೇ ಹೋಗಿರ್ಬೋದಿತ್ತಲ್ಲ, ಅಲ್ಲಿ ಬಹಳ ಅಕ್ಷರಸ್ಥರು ಇದ್ದಾರೆ, ವಿದ್ಯಾವಂತರಿದ್ದಾರೆ, ಪ್ರಜ್ಞಾವಂತರಿದ್ದಾರೆ. ಅಂದಮೇಲೆ ನೀನ್ ಯಾಕೆ ತಾಯಿ ಇಲ್ಲಿ ಛತ್ರಿ ಹಿಡ್ಕೊಂಡು ಬಿದ್ದಿದ್ಯಾ ಅಂತ ಗೊತ್ತಾಗ್ತಾ ಇಲ್ಲ.
गया गया मेरे पूरे मुंह उस शायद बैंगलोर में ना लोगों को एजुकेशन तो मिल गया, लेकिन समझ दिमाग में घूसा भरा है। इतने लोग हैं ना दुनिया में, इतने लोग हैं। इधर इतना बारिश गिर रहा है, इतना इतना बारिश गिर रहा है, इतना बड़े बड़े गाड़ियों को इतने स्पीड से ले रहे हैं, रास्ते में खड्डे, पूरा गंदा पानी मेरे मुंह में तो गया गया मेरे पूरे मुंह उस को देखो, मतलब मतलब इतनी घटिया, इसको देखो, पानी ऐसा गिरा है ना भाई, मतलब मुझे लिटरली रोना आ रहा है और गुस्सा भी आ रहा है। इतने अनएजुकेटेड लोग हैं, दिख रहा है साइड में लोग चल नहीं सकते क्या तुम लोगों की कार की वजह से? छी! शायद बैंगलोर में ना लोगों को एजुकेशन तो मिल गया, लेकिन समझ दिमाग में घूसा भरा है। इतने।
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಗಣೇಶ್. ಗಣೇಶ್, ಇತ್ತೀಚೆಗೆ ಈ ಬೇರೆ ರಾಜ್ಯದಿಂದ ಬರೋರ ಹಾವಳಿ ಜಾಸ್ತಿ ಆಗಿದೆ. ಇವ್ರಿಗೆ ಒಂದು ಮಳೆಯಲ್ಲಿ ನೀರು ಹಾರಿದ್ದಕ್ಕೇನೆ ಈ ರೇಂಜಲ್ಲಿ ರೊಚ್ಚಿಗೆದ್ದು ಕರ್ನಾಟಕದವ್ರನ್ನ ಬೆಂಗಳೂರನ್ನ ಬೈತಾ ಇರೋರು. ಇವ್ರ ಕಾಟಗಳನ್ನು ಸಹಿಸ್ಕೊಂಡು ನಾವಿಲ್ಲಿ ಇದೀವಲ್ಲ, ನಾವು ಇವ್ರುಗಳಿಗೆ ಅವಕಾಶ ಕೊಟ್ಟಿದ್ದೀವಲ್ಲ ಇಲ್ಲಿರಿ ಅಂತ, ನಾವಿನ್ನು ಯಾವ ರೀತಿಯಲ್ಲಿ ಅರ್ಚ್ಕೊಳ್ಬೇಕಾಗತ್ತೆ ಅಂತ ಮಿತಿ ಮೀರ್ತಾ ಇದೆಯಾ ಈ ಅನ್ಯ ರಾಜ್ಯದವರ ಅನ್ಯ ಭಾಷಿಗರ ಹಾವಳಿ?
ಆ, ಖಂಡಿತವಾಗ್ಲೂ ನಿತಿ, ಈಗ ಸಾಕಷ್ಟು ಆ, ಈ ತರ ಅನ್ಯ ರಾಜ್ಯದ ಬಂದಂತವರು ಕೆಲಸಕ್ಕೋಸ್ಕರ ಬೇರೆ ಬೇರೆ ಕಾರಣಗಳಿಗೋಸ್ಕರ ಇಲ್ಲಿ ಬಂದು ಆ ಜೀವನ ಮಾಡ್ತಾ ಇದ್ದಂತವ್ರ ಹಾವಳಿ ಅಥವಾ ನಮ್ಮ ಭಾಷೆಯ ಬಗ್ಗೆ, ನಮ್ಮ ನೆಲ ಜಲದ ಬಗ್ಗೆ ಆ ಅನುಚಿತವಾಗಿ ಮಾತಾಡುವಂತ ಪ್ರಕ್ರಿಯೆಗಳು ಜಾಸ್ತಿ ಆಗ್ತದೆ. ಇದ್ರ ಬಗ್ಗೆ ಈಗ ಕನ್ನಡ ಪರ ಸಂಘಟನೆಗಳು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ಆಕ್ರೋಶವನ್ನು ಹೊರಹಾಕ್ತಿವೆ. ಆಗಿರುವಂತಹ ಘಟನೆ ಇಷ್ಟೇ, ಆ ತುಂಬಾ ಮಳೆ ಬರ್ತಾ ಇದೆ. ಮಳೆ ಬಂದಂತ ಸಂದರ್ಭದಲ್ಲಿ ವೆಹಿಕಲ್ ಅವರು ರ್ಯಾಶ್ ಆಗಿ ಡ್ರೈವ್ ಮಾಡಿದ್ದಾರೆ. ಅದರಿಂದ ಆ ಏನು ನೀರು ಮೈಗೆ ಸೀರಿರುವಂತದ್ದು, ಅದಕ್ಕೆ ಒಂದ್ ರೀತಿಯಲ್ಲಿ ಪ್ರತಿಕ್ರಿಯೆ ನೀಡುವಂತದ್ದನ್ನ ರೀತಿಯಲ್ಲಿ ಬೇರೆ ರೀತಿಯಲ್ಲಿ ಇಂಟರಪ್ಟ್ ಅನ್ನ ಮಾಡಿ ಇಡೀ ನಮ್ಮ ನಾಡಿನ ಜನರ ಬಗ್ಗೆ ಅವಹೇಳನವಾಗಿ ಮಾತಾಡಿರುವಂತದ್ದು ಇದು ಆ ಒಂದ್ ರೀತಿಯಲ್ಲಿ ಎಲ್ಲ ಕನ್ನಡಿಗರ ಕನ್ನಡಾಭಿಮಾನಿಗಳ ಆಕ್ರೋಶಕ್ಕೆ ಕಾರಣ ಆಗಿರುವಂತದ್ದು. ಅಲ್ಲಿ ಸಂಬಂಧಪಟ್ಟಂತಹ ವಾಹನ ಚಲಾಯಿಸಿದ ವ್ಯಕ್ತಿಗೆ ನೇರವಾಗಿ ಬೈಯುವಂತದ್ದಾಗ್ಲಿ ಅಥವಾ ಆ ವ್ಯಕ್ತಿಯನ್ನು ಗುರಿಯಾಗಿಟ್ಟು ನಿಲ್ಲಿಸುವ ಪ್ರಕ್ರಿಯೆ ಮಾಡಿದ್ರೆ ಈ ತರದ ಇಶ್ಯೂ ಆಗ್ತಿರ್ಲಿಲ್ಲ. ಬದಲಾಗಿ ಇಲ್ಲಿ ನಮ್ಮ ಸಂಸ್ಕೃತಿ, ಆಚಾರ ವಿಚಾರ, ನೆಲೆಗಳ ಬಗ್ಗೆ ಮಾತನಾಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂತಹ ಪ್ರಶ್ನೆಗೆ ಉದ್ಭವ ಆಗಿರುತ್ತದೆ. ಈ ಹಿಂದೆ ಕೂಡ ಹಲವು ಸಂಘಟನೆಗಳ ಹಲವು ಬಾರಿ ಈ ತರದ ನಾರ್ತ್ ಇಂಡಿಯನ್ಸ್ ಕಡೆಯವರಿಂದ ಅವಹೇಳನ, ನಿಂದನೆ ಆಗುವಂತಹ ಪ್ರಕ್ರಿಯೆಗಳಾಗ್ತಾ ಇದೆ. ಅದ್ರ ಬಗ್ಗೆ ಈಗಾಗಲೇ ರಾಜ್ಯ ಸರ್ಕಾರದಲ್ಲಿ ಒಂದು ಕಟ್ಟುನಿಟ್ಟಿನ ಕಾನೂನು ಕೂಡ ಜಾರಿ ಬರಬೇಕು ಅನ್ನೋಂತಹ ಒತ್ತಾಯ ಕನ್ನಡ ಪರ ಸಂಘಟನೆಗಳಿಂದ ಬರ್ತಾ ಇದ್ರು ಕೂಡ ಸರ್ಕಾರ ಯಾಕೆ ಎಚ್ಚೆತ್ಕೊಳ್ಳಿಲ್ಲ ಅನ್ನುವಂಥ ಪ್ರಶ್ನೆ ಕೂಡ ಈಗ ಸಾಮಾಜಿಕ ಜಾಲತಾಣದಲ್ಲಿ ಹೇಳ್ತಾ ಇರುವಂತದ್ದು. ಹಲವಾರು ಮಂದಿ ಈಗ ನಾನಾ ಕಾರಣಕ್ಕೆ ಉದ್ಯಮಕ್ಕೋಸ್ಕರ, ಉದ್ಯೋಗಕ್ಕೋಸ್ಕರ, ನಾನಾ ರೀತಿಯ ಕಾರಣಕ್ಕೋಸ್ಕರ ಬೆಂಗಳೂರಲ್ಲಿ ಜೀವನವನ್ನ ಮಾಡ್ತಾ ಇದ್ದಾರೆ. ಅಂತವರಿಗೆ ಇಲ್ಲಿ ಇಲ್ಲಿ ನೀರು, ಭೂಮಿ, ಜಲ, ಉದ್ಯೋಗ ಬೇಕು, ಆದ್ರೆ ಇಲ್ಲಿನ ಜನರು ಬೇಡ, ಇಲ್ಲಿನ ಭಾಷೆ ಬೇಡ ಅನ್ನುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಅನ್ನುವಂತಹ ಒಂದು ಆ ಪ್ರಶ್ನೆ ಈಗ ಎದ್ದು ಇರುವಂತದ್ದು. ಒಟ್ಟಾರೆ ಈ ಪ್ರಕರಣ ಸಂಬಂಧಪಟ್ಟಂತೆ ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ಸಾಕಷ್ಟು ವೈರಲ್ ಆಗ್ತದೆ. ಮುಂದೆ ಕನ್ನಡ ಪರ ಸಂಘಟನೆಯಿಂದ ದೂರುಗಳು ಆಗತ್ತಾ ಇಲ್ವಾ ಅನ್ನೋದು ಕೂಡ ನೋಡ್ಬೇಕಾಗತ್ತೆ.
ಫೈನ್, thank you Ganesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
शायद बैंगलोर में ना लोगों को एजुकेशन तो मिल गया, लेकिन समझ दिमाग में घुसा भरा है। इतने लोग हैं ना दुनिया में, इतने लोग हैं। इधर इतना बारिश गिर रहा है, इतना इतना बारिश गिर रहा है, इतना बड़े बड़े गाड़ियों को इतने स्पीड से ले रहे हैं, रास्ते में खड्डे, पूरा गंदा पानी मेरे मुंह में तो गया गया, मेरे पूरे मुंह उस को देखो, मतलब मतलब इतने घटिया, इसको देखो, पानी ऐसा गिरा है ना भाई, मतलब मुझे लिटरली रोना आ रहा है और गुस्सा भी आ रहा है। इतने अनएजुकेटेड लोग हैं, दिख रहा है साइड में लोग चल नहीं सकते क्या तुम लोगों की कार की वजह से?